ನಾಲ್ಕು ದಿನಗಳಿಂದ ಸತತವಾಗಿ ಮಳೆ ಸುರಿಯುತ್ತಾ ಇರೋದ್ರಿಂದ ಬೆಳಗಾವಿ ಜನ ತತ್ತರಿಸಿ ಹೋಗಿದ್ದಾರೆ. ಎಲ್ಲಿ ನೋಡಿದರಲ್ಲಿ ನೀರಿನ ಹರಿವು ಹೆಚ್ಚಾಗಿದ್ದು ಚರಂಡಿಗಳು ತುಂಬಿ ಹರಿಯುತ್ತಿದೆ ಮತ್ತು ರಸ್ತೆ ಗುಂಡಿಗಳಿಂದ ಜನರು ಸಂಕಷ್ಟ ಪಡುತ್ತಿರುವುದು. ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕರಾದ ಆಶಿಫ್ ರಾಜು ಶೇಠ್ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಬೆಳಗಾವಿ ಜಿಲ್ಲಾಧಿಕಾರಿಗಳ ಜೊತೆ ಮಳೆಯಿಂದಾಗಿರುವ ತೊಂದರೆಗಳ ಕುರಿತಾಗಿ ಚರ್ಚೆ ಮಾಡಲಾಗಿದೆ ಹಾಗೂ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಮಳೆಯಿಂದ ತೊಂದರೆಗೀಡಾದ ಜನರಿಗೆ ಜಿಲ್ಲಾಡಳಿತದಿಂದ ನೆರವು ನೀಡಲಾಗುವುದು ಹಾಗೂ ಹೆಚ್ಚಿನ ತೊಂದರೆ ಇದ್ದಲ್ಲಿ ಸಹಾಯವಾಣಿಗೆ ಕರೆ ಮಾಡಬೇಕೆಂದು ಜನರಲ್ಲಿ ಮನವಿಯನ್ನ ಮಾಡಿಕೊಂಡ್ರು. ರಸ್ತೆ ಗುಂಡಿಗಳನ್ನು ಮುಚ್ಚುವ ಕೆಲಸ ಅತಿ ಶೀಘ್ರದಲ್ಲೇ ಕೈಗೊಳ್ಳಲಾಗುವುದು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಇವತ್ತು ಬೆಳಗ್ಗೆ ನಾನು ಡಿ ಸಿ ಸಾಹೇಬ್ ಜೊತೆ ಮಾತಾಡಿದ್ದೀನಿ, ಮೀಟಿಂಗ್ ತೊಗೊಳಿದ್ದೀನಿ ಇವತ್ತು. ಮತ್ತು ಎಲ್ಲೇ ಎಲ್ಲೇ ಏನು ತೊಂದರೆ ಆಗ್ತಾ ಇದೆ ಮಂದಿಗೆ, ಅದು ಅವ್ರಿಗೆ ಮುಂದೆ ತೋರಿಸಿದ್ದೀನಿ ನಾನು. ಅವರು ಇಮಿಡಿಯೇಟ್ಲಿ ಆ ಥರದಲ್ಲಿ ಅದ್ರ ಮೇಲೆ ಕಾರ್ವಾಯಿ ಮಾಡ್ತಾರೆ ಅಂತ ಹೇಳಿದರು. ಎಲ್ಲೇನು ವಾಟರ್ ಲಾಗಿಂಗ್ ಆಗಲಿ, ಮನೆಯೊಳಗೆ ಮನೆ ಬರೋದಾಯ್ತು, ನೀರು ಬರೋದು ಆಗಲಿ, ಎಲ್ಲ सभी रीत से वो ध्यान दे के मिलके हम काम करेंगे करके बोले हैं। और जहाँ पे भी तकलीफ है, मेरी हेल्पलाइन है, आप हेल्पलाइन पे फ़ोन कीजिए, हमारे लोग इमीडिएटली उसको अटेंड करेंगे। ನಮ್ಮ ಹೆಲ್ಪ್ಲೈನ್ ಇದೆ, ಹೆಲ್ಪ್ಲೈನ್ದಲ್ಲಿ ತಾವು ಫೋನ್ ಮಾಡಿದಂದ್ರೆ ನಾವು ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ.
ಸರ್
ಅದು
ಸರ್ ರಸ್ತೆಗಳಿಗೆ ಹೆಚ್ಚಿನ ಪ್ರಕಾರದ ಗುಂಡಿಗಳ ಇದು ಮಾಡ್ತಾರೆ. ಇದರಿಂದ ಜನಸಂಚಾರಕ್ಕೂ ತೊಂದರೆ ಆಗ್ತಾ ಇದೆ. ಒಂದು ತಾತ್ಕಾಲಿಕವಾಗಿ ಒಂದು ಏನಾದರೂ ವ್ಯವಸ್ಥೆ, ರಿಪೇರಿ ವ್ಯವಸ್ಥೆ ಮಾಡುವಂಥ ಒಂದು
ಅ- ಅ- ಅದು ಅದು ಮಾತಾಡಿದ್ದೀನಿ ನಾನು ಇವತ್ತು ಬೆಳಗ್ಗೆ. ಆ, ಜಿಲ್ಲಾಧಿಕಾರಿ, ಕಾರ್ಪೊರೇಷನ್ ಕಮಿಷನರ್, ಬುಡಾ ಕಮಿಷನರ್ ಮತ್ತು ನಾನು ಎಲ್ಲರೂ ಕೂಡ ಮೀಟಿಂಗ್ ಮಾಡಿ ಪೂರ್ವಿ ಏನೇನು ಕೆಲಸ ಮಾಡಲಿಕ್ಕೆ ಆಗ್ತೈತಿ, ಇಮಿಡಿಯೇಟ್ ರಿಲೀಫ್ ಮಾಡಲಿಕ್ಕೆ ರಿಲೀಫ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
ಸರ್, ಈಗ ಇದೇ ರೀತಿ ಒಂದು ಮಳೆ ಬಂತಂತಂದ್ರೆ ನೆಮ್ಮದಿ ಕೇಂದ್ರ ಆಗಲಿ, ರಜೆ ಕೇಂದ್ರಗಳಾಗಲಿ ಏನಾದರೂ ಸ್ಥಾಪನೆ ಮಾಡುವಂಥ ಒಂದು ಕರೆ ಜಿಲ್ಲಾಡಳಿತ ಒಂದು ಇದೆಯಾ?
ಈಗ ಮುಂದೇನು ಹೀಗೆ ಮಳೆ ಕಂಟಿನ್ಯೂ ಆಯ್ತಂದ್ರೆ ನಾವು ರಿಲೀಫ್ ಕ್ಯಾಂಪ್ಸ್ ಹಾಕ್ಸೋಣ. ಏನೇನು ಅವಶ್ಯಕತೆ ಇದೆ ನಾವು ಎಲ್ಲ ಮಾಡೋಣ ಅದು.
ವರದಿ ರತ್ನಾಕರ ಗೌಂಡಿ, ಬೆಳಗಾವಿ.